ಈಗ ನೋಡಿ, ವಂಡರ್ಫುಲ್ ಕೇಸ್. ಯಾಕೆ ಮತ್ತೆ?
ಕಾಟ ತಡೆಯಕ್ಕಾಯ್ತಿಲ್ಲ ನನ್ನ ಕೈಲಿ. ಮಾತಾಡಂಗಿಲ್ಲ, ಬಿಡಂಗಿಲ್ಲ, ಮೊಬೈಲ್ ತೆಗೆದು.
ಮಾತಾಡಂಗಿಲ್ಲ. ಸ್ಟಾರ್ಟ್.
ಅಲ್ಲಿ ಕೆಳಗಿಳಿದಾಗ ಇಳಿತೀನಿ, ಯಾಕೆ ಕೇಳ್ಬೇಕು?
ಓಹೋ.
ಯಾಕೆ ಹೆಲ್ಮೆಟ್ ಯಾಕೆ ಬಂದಿದ್ದೀರಿ ಅಂತ.
ಆಯ್ತು.
ಸ್ಮಾರ್ಟ್ ಆಗಿದ್ದೀನಲ್ಲ ಅದಕ್ಕೆ.
ಅಯ್ಯಯ್ಯೋ ಅಯ್ಯೋ.
My favorite actors. Now I'm 65 years old, but I like you.
No, no, no.
ಈಗ ನೋಡಿ, ವಂಡರ್ಫುಲ್ ಕೇಸ್. ಯಾಕೆ ಮತ್ತೆ?
This is a wonderful guy, Vinod Gobargala.
दो अब क्या तो मेरा कल में हमारा इधर देश है RCB match थोड़ा थोड़ा इसे विन करा तो ओके.
Sri Lanka ಭಾಷೆ ಮಾತಾಡಿಲ್ಲ ನೀನು.
ಹತ್ರ ಆರು ಹತ್ರ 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 RCB.
Arabic ಹೇಳ್ತಾ ಇರೋದು. ಅರೇಬಿಕ್ ಅಲ್ಲ.
ಸಿಂಹಿಳಿ, ಸಿಂಹಿಳಿ.
ದುಬೈ ಮಿಕ್ಸ್ ಮಾಡ್ದಂಗೆ.
ಸಿಂಹಿಳಿ ಭಾಷೆ, ಸಿಂಹಿಳಿ ಭಾಷೆ.
ಅಭಿಮಾನಿ ಅಂದ್ರೆ ಕಣ್ಣು.
Oh my God, so hot. This Sri Lankan sun.
Oh yeah, really?
Very hot. ಕಾಟ ತಡೆಯಕ್ಕಾಯ್ತಿಲ್ಲ ನನ್ನ ಕೈಲಿ. ಮಾತಾಡಂಗಿಲ್ಲ, ಬಿಡಂಗಿಲ್ಲ, ಮೊಬೈಲ್ ತೆಗೆದು.
ಮಾತಾಡಂಗಿಲ್ಲ, ಬಿಡಂಗಿಲ್ಲ. ನೀವೇನು ಮಾತಾಡ್ಲಿಲ್ವಲ್ಲ ಈಗ?
ಎಲ್ಲ ಸೂಪರ್ ಮ್ಯಾಚ್, ಸಖತ್ತಾಗಿ ಆಡ್ಬೇಕು.
ಜೈ.
All the best.
Next season ಯಾವ ಬಿಡಲ್ಲ, ಯಾವ ಥರ ಹಾಕಿರ್ತಾರೆ.
ಸ್ಟಾರ್ಟ್.
ಅಲ್ಲಿ ಕೆಳಗಿಳಿದಾಗ ಇಳಿತೀನಿ, ಯಾಕೆ ಕೇಳ್ಬೇಕು?
ಓಹೋ.
ಯಾಕೆ ಹೆಲ್ಮೆಟ್ ಯಾಕೆ ಬಂದಿದ್ದೀರಿ ಅಂತ.
ಆಯ್ತು. ಇದೆ ಎಲ್ಲಿ ಅವ್ರು ಹೆಲ್ಮೆಟ್ ಹಾಕೊಂಡು ಬರ್ಲಿಲ್ವಾ?
ನನ್ನ ಲೈಕ್ ಮಾಡಿ.
ವಾ, ಇವ್ರು ಗ್ರೌಂಡ್ ಇಂದ ಹಿಂಗೆ ಬರ್ತಾ ಇದ್ದೀರಾ? ಹಾ, ಸಕ್ಕತ್ತಾಗಿ ಆಡಿದ್ರಿ. ಓ ಓ ಓಕೆ.
ಆಕ್ಚುಲಿ ಸೆಂಚುರಿ ಹೊಡೆದು ಒಂದ್ ರನ್ ಮಿಸ್ ಆಯ್ತು.
ಕರೆಕ್ಟ್.
ಸೊ ಅದಕ್ಕೆ ಬ್ಯಾಟ್ ಅಲ್ಲಿ ಎತ್ತಕ್ಕಾಗ್ಲಿಲ್ಲ, ಇಲ್ಲಿ ಎತ್ತಕ್ಕಾಗಿಲ್ಲ.
Very nice.
Nice.
ಹೋಗೋಣ.
ಹೋಗೋಣ.
ತುಂಬಾ ಖುಷಿ ಆಗ್ತದೆ. ಹೆಲ್ಮೆಟ್ ಯಾಕೆ ಹಾಕಿದೀನಿ ಅಂತ? ಬಿಸಿಲು ಟ್ಯಾನ್ ಆಗ್ಬಿಟ್ರೆ ಅದಕ್ಕೆ.
ಚೆನ್ನಾಗಿತ್ತು, ಎಲ್ಲ ನಕ್ಕೊಳ್ಳಿ.
ಕ್ಯಾಮ್ರಾ ಪ್ಯಾನ್ ಮಾಡಿ, ನಾವು ಟ್ಯಾನ್ ಆಗಲ್ಲ.
ಟ್ಯಾನ್ ಮಾಡಿ, ಟ್ಯಾನ್ ಆಗಲ್ಲ. ಸ್ಮಾರ್ಟ್ ಆಗಿದ್ದೀನಲ್ಲ ಅದಕ್ಕೆ.
ಅಯ್ಯಯ್ಯೋ. Hello, welcome back to Sanju Megha Vlogs. ಇವತ್ತು ಇಂಟ್ರೋನ ಸ್ವಲ್ಪ ಲೇಟಾಗಿ ಕೊಡ್ತಾ ಇದ್ದೀನಿ, because ಬೆಳಗ್ಗೆ ಟೈಮ್ ಇರಲಿಲ್ಲ. ಫಸ್ಟ್ ಮ್ಯಾಚ್ ಸಂಜು ಅವ್ರದ್ದಾಗಿದ್ದರಿಂದ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಟ್ವಿ. ಇವತ್ತು ಮ್ಯಾಚ್ ಅರ್ಧ ದಿನ ಅದರಲ್ಲೇ ಆಗೋಯ್ತು. ಸೊ ಈಗಷ್ಟೇ ರೂಮಿಗೆ ಬಂದಿದ್ದು. ಈಗ ಲಂಚ್ ಟೈಮ್. ಊಟ ಮಾಡಿ ಮುಗಿಸ್ಕೊಂಡು, ಅಷ್ಟೇ, ಊಟ ಮುಗಿಸ್ಕೊಂಡು ಮತ್ತೆ ಒಂದು ಈವ್ನಿಂಗ್ ಮ್ಯಾಚ್ ಇದೆ ಅವ್ರದ್ದು. ಸೊ ಮ್ಯಾಚಿಗೆ ಹೋಗ್ತೀವಿ.
ಹಾ, ಇನ್ನೊಂದ್ಸಲ. ಅಯ್ಯ ವೈಲಾ.
ಅಯ್ಯ.
ಸೋತ್ಬಿಟ್ವಿ.
ಮೈಕ್ ಹೇಳಿದ್ರೆ ನೀವು ಯೂಟ್ಯೂಬ್ ಮಾಡ್ತೀನಿ ಅಂದ್ರೆ ಮೈಕ್ ತರು ನನ್ನ ಹತ್ರ.
ಇಲ್ಲಿ ಬಿಡಿ, ನಾನು ಹಂಗೆ ಹಂಗೆ ಕ್ಯಾಚ್ ಆಗ್ತಾ ಇದೆ ವಾಯ್ಸ್.
ಕಂಟೆಂಟ್.
ಅಯ್ಯೋ.
ಇಲ್ಲಿ ಮೂರು ಜನ.
ಛೀ, ನೀವು
ಇಲ್ಲಿ ಆಂಟಿ.
ನಮ್ಮ ಜೊತೆ ಇವತ್ತಿದ್ದಾರೆ ಸಂಜು. ಸತತ ಎರಡು ಮ್ಯಾಚ್ ಅನ್ನು ಸೋತು.
ಅಯ್ಯಯ್ಯೋ.
ಸತತ ಎರಡು ಮ್ಯಾಚ್ ಅನ್ನು ಸೋತು.
ಬಸ್ಸಲ್ಲಿ ಕೂತಿರೋರು ಆಲ್ರೆಡಿ ಇಲ್ಲೇ ಇದ್ದಾರೆ.
ಹಾಟ್ ಸೀಟಲ್ಲಿ ಬೇಡ, ಆಮೇಲೆ ಮಾತಾಡ್ತೀನಿ.
ತುಳಿತಾ ಇದಾರೆ, ಮಾತಾಡಕ್ಕೆ ಬಿಡ್ತಾ ಇಲ್ಲ ಯಾರು. ತುಳಿತಾ ಇದಾರೆ.
ನಾನು ಹೊಡೆದೆ ಕಣೋ.
ನಿನ್ ಕೆಪಾಸಿಟಿಗೆ 60 ರನ್ ಹೊಡಿಬೇಕು.
60.
ಗೊತ್ತಾಗಲ್ಲ. ಸೊ ಇದು Sri Lanka ದಲ್ಲಿ ಮತ್ತೊಂದು ದಿನ. ಇದರಲ್ಲಿ 2 ದಿನದ ಮಿಕ್ಸ್ ಆಗಿ ಬರುತ್ತೆ, because ನಾನು ನಿನ್ನೆ ಮೊನ್ನೆ ಎಲ್ಲ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ಇವ್ರಿಗೆ ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತಿನರಲ್ಲಿ ಏನೇನು ಕ್ಲಿಪ್ಪಿಂಗ್ಸ್ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಹೌದು, ಏನೇನ್ ಆಗ್ತಾಳೆ ಅಂತ ಇವರಿಗೆ ಗೊತ್ತಿರಲ್ಲ, ಆದ್ರೂ ನೋಡಿ.
ಬಿಟ್ಸ್ ಬಿಟ್ಸ್ ತೊಗೊಂಡಿದ್ದೀನಿ ಅಷ್ಟೇ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೌದು, ಓಕೆ, ಬಾಯ್.
Bye bye girls.
That's my favorite actors. Now I'm 65 years old, but I like him very much. Then can't tell passed away, right? But same like his brother also. I love too much. But I hear about for the his cancer, but I pray for the God to praise, right? Because I like very much this guy.
Thank you.
Thank you, thank you so much, sir.
Yeah.
Super.
Hi, ಇವತ್ತು ನಾವು ಸಂಜುಗೆ ಫ್ರೀ ಇತ್ತು ಅಂದ್ಬಿಟ್ಟು ಒಂದು ರೌಂಡ್ ಹೋಗೋಣ, ಸರೌಂಡಿಂಗ್ ಏನೇನಿದೆ ಅಂತ ಬಂದ್ವಿ. ನಂಗೆ ಇವ್ರ ಆಟೋ ಸಿಕ್ತು. ಇವ್ರ ಆಟೋದಲ್ಲಿ ನೀವು ಮ್ಯಾಚ್ಗೆ ಬಂದಿದ್ದೀರಾ ಅಲ್ವಾ ಅಂತ ಕೇಳಿದ್ರು. ಹೌದು ಅಂದಿದ್ದಕ್ಕೆ ಹಿಂದೆಗಡೆ ನೋಡಿ ನಿಮಗೆ ಸರ್ಪ್ರೈಸ್ ಇದೆ ಅಂದರು. ಅಂದರೆ ಸೀಟ್ ಹಿಂದೆಗಡೆ ಏನು ಅಂತ ನೋಡಿದ್ರೆ ನಮ್ಮ ಟೀಮಲ್ಲಿ ಒಂದು ಜರ್ಸಿ ಸಿಕ್ತು. ಅಂದರೆ TPL ಟೀಮಲ್ಲಿ ಒಂದು ಟೀಮು ಜರ್ಸಿ ಸಿಕ್ತು. ಇದ್ಯಾಕೆ ಕೇಳಿದ್ರಿ ಅಂತಂದರೆ ಈ ಮನುಷ್ಯ ಅಂದರೆ ನನಗೆ ತುಂಬ ಇಷ್ಟ ಅಂತಂದರು. ಅವ್ರು ಒಂದ್ಸಲ Sri Lanka ಕ್ಕೆ ಬಂದಾಗ ಇವ್ರನ್ನ ಭೇಟಿ ಆಗಿದ್ರಂತೆ. ನಂಗೆ ಅದು ತುಂಬ ಖುಷಿ ಆಯಿತು. ಆಮೇಲೆ ಶಿವರಾಜ್ ಕುಮಾರ್ ಸರ್ ಬಗ್ಗೆನೂ ಕೇಳಿದ್ರು, ಅವ್ರು ಕ್ಯಾನ್ಸರ್ ಇತ್ತಲ್ಲ ಹುಷಾರಾಯ್ತಾ ಅಂತ. ಎಷ್ಟು ಚೆನ್ನಾಗಿ ವಿಚಾರಿಸ್ಕೊಂಡ್ರು ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
Thank you. Thank you.
ಬಡಪ್ಪ ಕಚ್ಚಲ್ವಾ? No bite?
No bite, no bite, no bite.
ಅಯ್ಯೋ ಶಿವನೇ, ಅದು ಸತ್ತಿದ್ಯಾ ಬದುಕಿದ್ಯಾ?
From India?
Yeah.
Yeah.
It's alive.
It's English, no Indian.
No friendly, ಅಚ್ಚಿ friendly, full friendly.
Yes.
ನನ್ನ ಇಂಗ್ಲೀಷ್ ಮರ್ತೋಗ್ಬಿಡುತ್ತೆ ಇವಾಗ.
6 years old for me.
ಯಾವ 6 ಇಯರ್ಸ್ ಓಲ್ಡಾ?
ಅವ್ರ ಜೊತೆಯಿಂದ.
ಗಾಡ್.
Tamil தெரியுமா? Speak
தெரியாது.
ತಮಿಳ್.
தெரியாது.
ಕೊಂಚ ಕೊಂಚಂ.
கொஞ்சம்.
ಕೊಂಚಂ, ಹಾ.
Okay. You try for the break. Take a
No, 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 I am too scare.
Just touch, look.
Ayyappa.
ಏನಾಗಿದೆ? ಸುಮ್ಮನೆ ಸಂಜು, ಸಿಕ್ಕಿಲ್ಲ ಬೇಡ, ನೀವು ಇಸ್ಕೊಡಿ ನೀವು ಅದು.
No.
Show. No, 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 wait, no, no, just
ಚುಸ್.
ಅದೇನು ಎದ್ದೈತೆ ಅದು ಅಂತೆ ಅದು.
Same one, same one.
Same one.
Show, show, show. ಬಾ.
ಹೊಟ್ಟೆ ಒಳಗೆ ತನ್ನುತ್ತೆ. ಹೌದು, ಅಮ್ಮನೇ, ಅದು ಮೂತಿ ತೋರಿಸಿ ಕ್ಯಾಮ್ರಾಗೆ.
ಓ, ನನಗೇನು ಶಾಕ್ ಆಗೋಯ್ತಲ್ಲ.
కోర్లు లేవు, కూరలు లేవు, పీకేస్తున్నాం.
ఓ లేదా?
మనోరా.
ಓ, తెలుగు వాళ్ళ? తెలుగు విషయం వల్ల అల్లు ఇల్లంతే.
ಅಯ್ಯೋ, ಸುಮ್ಮನೆ ಸುಮ್ಮನೆ ಕೊಡ್ತಲ್ಲ ಸಂಜುವಾಗಿ.
మీరే ఇల్లానికి మీ బతికిరి.
ಅಯ್ಯೋ, ಪುತಕ್ ಪುತಕ್ ಅಂತ ಹೇಳ್ತೀನಿ.
కూరలు పీకేస్తున్నాం.
ಅವರೇ గో.
సేమ్ వన్, అది కోబ్రా.
చూపించండి, చూపించండి.
ಓ ಗಾಡ್, ಓ ಓ ಬಾ. ಉಯ್, ಸಂಜು ಅನ್ಕೊಂಬ ತಡಿಯೋ, ಅದನ್ನೇ ನೋಡ್ತಾ ಇದೆ.
ನನ್ನ ನೋಡ್ತಾವ್ರೆ.
$1 US. Take a photograph.
Take a photograph. Holding that. No. No. Tight. No, no. No, no, ಬಾಲ no. ಬಾಲ ಬೇಡ.
ಇವಾಗ ಏನಾಗಲ್ಲ.
ನೋಡಿ, ಮುಂದಕ್ಕೆ ಹೋಗ್ತಾ ಇದೆ. This is place of national signification. Keep discipline ಅಂತೆ. ಸುಮ್ನಿರೋ, ಏನು ಕಟ್ ಮಾಡೋದ ಬೇರೆ.
ಆಕ್ಚುಲಿ ತೆಗಿಬೇಕಾಗಿರೋದು ಟಾಪ್.
ಏನ್ ನಮ್ ಇದು ನಮ್ದು ಬೇಲೂರು ಹಳೆಬೀಡಿಗಿನ ಏನಿಲ್ಲ, ಬನ್ನಿ.
ಬೇಲೂರು. ಬೇಲೂರು ಹಳೆಬೀಡಕ್ಕೆ ಇದಕ್ಕೆ ಕಂಪೇರೇ ಇಲ್ಲ. ಯಾವ್ದೋ ಒಂದೊಂದು ಕಂಬಗಳು ಇಟ್ಕೊಂಡವ್ರ. ನಮ್ಮಲ್ಲಿ ಪ್ರತಿಯೊಂದು ಕಂಬದಲ್ಲೂ ಇದೇ ಥರ ಇದೆ.